ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಆಶಯ, ಅದರ ಸ್ವಾಯತ್ತತೆಯನ್ನು ಸರ್ವನಾಶ ಮಾಡಿಕೊಂಡು ಬರ್ತಾ ಇರ್ತದೆ.
ಸರ್ವಾಧಿಕಾರಿ ವ್ಯಕ್ತಿತ್ವದ ಪ್ರಶ್ನೆ ಅಲ್ಲ, ಬದಲಿಗೆ ಅವರು ಆಪರೇಟ್ ಮಾಡ್ತಾ ಇರುವ ಅಥವಾ ಅವರನ್ನು ಆಪರೇಟ್ ಮಾಡ್ತಾ ಇರುವ ಸೈದ್ಧಾಂತಿಕ ಸಂಘರ್ಷ ಇದು ಅಂತ ನಾವು ಅನ್ಕೋಬೇಕು ಅಂತ ಹೇಳಕ್ ನಾನು ಬಯಸ್ತೀನಿ.
ಚುನಾವಣೆಯ ಪ್ರಾರಂಭದಿಂದ ಹಿಡಿದು ಇಲ್ಲಿನವರೆಗೂ ಕೂಡ ಚುನಾವಣೆಯ ಸಂದರ್ಭದೊಳಗೆ ಎಲ್ಲ ಬೂತ್ಗಳಲ್ಲಿ BJP ಯ ಶಾಸಕರುಗಳಾಗಿಯಾಗಿ ಕಾರ್ಯಕರ್ತರುಗಳಾಗಿಯಾಗಿ ಅಲ್ಲಿ ಹೇಗೆ ತೊಡಗಿಸಿಕೊಂಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ.
ನಿಮಗೆ ಮಂಡ್ಯದ ಸಮ್ಮೇಳನ ವಿವಾದ ಇಲ್ಲದೆ ಸಮ್ಮೇಳನ ನಡೀತಾ, ಆರಂಭದಿಂದಲೇ ವಿವಾದ ಸೃಷ್ಟಿ ಮಾಡಿದ್ರು. ಈ ಸಮ್ಮೇಳನದಲ್ಲಿ ಸಸ್ಯಾಹಾರ ಮಾತ್ರ ತಾವೇ ಸೃಷ್ಟಿ ಮಾಡಿದ್ದು, ಯಾರು ಮಾಂಸಾಹಾರ ಅಂತೇಳಿ ಧ್ವನಿ ಎತ್ತಿರಲಿಲ್ಲ.
ಕೇವಲ ವ್ಯಕ್ತಿಯ ವಿಚಾರ ಅಲ್ಲ, ಒಂದು ಸೈದ್ಧಾಂತಿಕ ಸಂಘರ್ಷ. ಆತ ನಿಂತಾಗ RSS ಹೇಗೆ ಇದರಲ್ಲಿ ಪಾತ್ರ ವಹಿಸ್ತು ಅನ್ನೋದು ನಮಗೆಲ್ಲ ಗೊತ್ತಿದೆ.
ಈಗಿರುವ ಅಧ್ಯಕ್ಷರು ತಿಳ್ಕೊಳ್ಬೇಕು, ತಾನು ಶಾಶ್ವತ ಅಧ್ಯಕ್ಷ ಅಲ್ಲ. ಸಾಹಿತ್ಯ ಪರಿಷತ್ ಮಾತ್ರ ಶಾಶ್ವತವಾದ ಸಂಸ್ಥೆ. ಕನ್ನಡ ಇರೋವರೆಗೂ, ಕನ್ನಡ ಇರೋವರೆಗೂ ಸಾಹಿತ್ಯ ಪರಿಷತ್.
ನನ್ನ ಕರ್ತವ್ಯ ಪ್ರಜ್ಞೆ ಅಂತ ನಾನು ಹೇಳ್ತಾ ಇದ್ದೆ. ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ಸಾಹಿತ್ಯ ಪರಿಷತ್ತಿನ ಯಾವುದೇ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸುವುದಿಲ್ಲ.
ಬಹುಶಃ ಈ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತಹ ವಿಷಯಗಳು ಕೇವಲ ಈ ವ್ಯಕ್ತಿಯ ಸರ್ವಾಧಿಕಾರಿ ವ್ಯಕ್ತಿತ್ವದ ಪ್ರಶ್ನೆ ಅಲ್ಲ, ಬದಲಿಗೆ ಅವರು ಆಪರೇಟ್ ಮಾಡ್ತಾ ಇರುವ ಅಥವಾ ಅವರನ್ನು ಆಪರೇಟ್ ಮಾಡ್ತಾ ಇರುವ ಸೈದ್ಧಾಂತಿಕ ಸಂಘರ್ಷ ಇದು ಅಂತ ನಾವು ಅನ್ಕೋಬೇಕು ಅಂತ ಹೇಳಕ್ ನಾನು ಬಯಸ್ತೀನಿ. ಯಾಕಂದ್ರೆ ಇವರು ಚುನಾವಣೆಗೆ ನಿಂತ ತಕ್ಷಣ ನಡೆಸಿದಂತಹ ಹಲವು ರೀತಿಯ ಆಟಾಟೋಪಗಳಿದಾವಲ್ಲ, ಅದನ್ನ ವಿರೋಧಿಸಿ ಬಹಿರಂಗ ಪತ್ರಗಳನ್ನ ಬರೆದು ಪ್ರೆಸ್ ಕಾನ್ಫರೆನ್ಸ್ಗಳನ್ನ ಮಾಡಿ ಸಾಕಷ್ಟು ದೊಡ್ಡ ಕೆಲಸಗಳನ್ನ ಮಾಡಿದಂತಹ ನಾವು ಹಲವಾರು ಜನ ಇಲ್ಲಿದ್ದೀವಿ. ಆ ಹಂತದಲ್ಲಿಯೇ ಗೊತ್ತಾಗಿತ್ತು ಈ ವ್ಯಕ್ತಿ ಏನ್ ಮಾಡ್ಲಿಕ್ಕೆ ಹೊರಡ್ತಾರೆ ಅಂತ. ಸೊ ಅವತ್ತಿಂದ ನಮ್ಮ ಪ್ರತಿರೋಧವನ್ನು ನಾವು ವ್ಯಕ್ತಪಡಿಸ್ತಾನೆ ಬಂದಿದ್ದೀವಿ. ಮತ್ತು ಹಾವೇರಿಯ ಸಮ್ಮೇಳನದ ಸಂದರ್ಭದಲ್ಲಿ ನಾನು ಸೈದ್ಧಾಂತಿಕ ಸಂಘರ್ಷ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಪ್ರಜ್ಞಾಪೂರ್ವಕವಾಗಿ ಒಂದು ಸಮುದಾಯವನ್ನ ಹೊರಗಿಟ್ಟು ಸಮ್ಮೇಳನವನ್ನ ನಡೆಸುವಂತಹ ಕೆಲಸವನ್ನ ಮಾಡಿದಾಗ ಪರ್ಯಾಯವಾಗಿ ನಾವು ಇನ್ನೊಂದು ಸಮ್ಮೇಳನವನ್ನು ಕೂಡ ಇಲ್ಲಿ ಮಾಡಿದ್ವಿ. ಸಾಹಿತ್ಯ ಸಮ್ಮೇಳನದ ದಿನವೇ ಬೆಂಗಳೂರಲ್ಲಿ ನಾವು ಒಂದು ಮಾಡಿದ್ವಿ ಅಂತ ಅನ್ನೋದು ಕೂಡ ಈ ತರದ ಸರ್ವಾಧಿಕಾರಿ ಧೋರಣೆಯನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳುವಂಥದ್ದು. ಏನು ಮೂರನೇದಾಗಿ ಮಂಡ್ಯದಲ್ಲಿ ನಡೆದಿದ್ದನ್ನೆಲ್ಲ ಜಾಣಗೆರೆ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಮುಂದಿರುವಂತಹ ಸವಾಲೇನಂತಂದ್ರೆ, ಕನ್ನಡ ಸಂಸ್ಕೃತಿಯಲ್ಲಿರುವಂತಹ ಒಳಗೊಳ್ಳುವಿಕೆಯ ಎಲ್ಲರೂ ಒಟ್ಟಿಗೆ ಹೋಗ್ಬೇಕಾದಂಥದ್ದನ್ನ ಛಿದ್ರ ಮಾಡುವಂತಹ ಯಾವುದೇ ಶಕ್ತಿಯ ವಿರುದ್ಧ ನಾವು ಪಂಪನ ಸಂತಾನಗಳು ನಾವು, ಮನುಜ ಕುಲಂ ತಾನು ಒಂದೇ ವಲಂ ಅಂತ ಹೇಳುವಂತಹ ಪಂಪನ ಪರಂಪರೆಯನ್ನ ಮುಂದುವರ್ಸ ಅಂತ ನಾವು ಇದನ್ನ ವಿರೋಧಿಸ್ಲಿಕ್ಕೆ ಸಾಧ್ಯ ಆಗ್ಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದ್ರೆ ಅದು ಒಂದು ಸ್ವಾಯತ್ತ ಸಂಸ್ಥೆ. ಅದನ್ನು ಸ್ವಾಯತ್ತವಾಗಿ ಉಳಿಸೋದಕ್ಕೆ ಬೇಕಾದಂತಹ ಕ್ರಮಗಳನ್ನ ನಾವು ಕೈಗೊಳ್ಬೇಕು. ಅದಕ್ಕೆ ಬೇಕಾದಂತಹ ಕೆಲಸಗಳನ್ನ ಒಟ್ಟಾಗಿ ತೀರ್ಮಾನ ಮಾಡಿ ಒಟ್ಟಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮೇಡಮ್ ಎತ್ತಿದಂತಹ ಮುಖ್ಯವಾದ ಅಂಶವನ್ನ ಇಲ್ಲಿ ಬಂದಿರುವಂತಹ ಅನೇಕರು ತಾವು ಗಮನಿಸಬೇಕು. ಯಾಕಂದ್ರೆ ಇದು ಕೇವಲ ವ್ಯಕ್ತಿಯ ವಿಚಾರ ಅಲ್ಲ, ಒಂದು ಸೈದ್ಧಾಂತಿಕ ಸಂಘರ್ಷ. ಆತ ನಿಂತಾಗ RSS ಹೇಗೆ ಇದರಲ್ಲಿ ಪಾತ್ರ ವಹಿಸ್ತು ಅನ್ನೋದು ನಮಗೆಲ್ಲ ಗೊತ್ತಿದೆ. ಆ ಪಕ್ಷ ಮತ್ತು ಇದು RSS ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸ್ಕೊಂಡಿತ್ತು. ನಾವು ಅದನ್ನೆಲ್ಲ ಕೆಲವು ಸಾರಿ ನಿರ್ಲಕ್ಷ್ಯ ಮಾಡ್ತೀವಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಒಕ್ಕೂಟ ವ್ಯವಸ್ಥೆ, ಸಾಂವಿಧಾನಿಕವಾದಂತಹ ಒಕ್ಕೂಟ ವ್ಯವಸ್ಥೆಗೆ ಇವತ್ತು ಧಕ್ಕೆ ಬರ್ತಾ ಇದೆ. ಮತ್ತೆ ಪರಿಷತ್ತನ್ನು ಉಳಿಸುವ ನಿಟ್ಟಿನಲ್ಲಿ ತೆಗೆದುಕೊಳ್ಳುವಂತಹ ನಿರ್ಣಯಗಳಿಗೆ ನಾವು ಸದಾ ಅದಕ್ಕೆ ಬದ್ಧರಾಗಿರ್ತೀವಿ.
ಚುನಾವಣೆಯ ಪ್ರಾರಂಭದಿಂದ ಹಿಡಿದು ಇಲ್ಲಿನವರೆಗೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಆಶಯ, ಅದರ ಸ್ವಾಯತ್ತತೆಯನ್ನು ಸರ್ವನಾಶ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಭುಗಳಾಗಿಯೂ ಕೂಡ ಈ ಪರಿಷತ್ತನ್ನು ಪ್ರಾರಂಭಿಸಿದ ಸಂದರ್ಭದೊಳಗೆ ಅದರ ಸ್ವಾಯತ್ತತೆಗೆ ಕಿಂಚಿತ್ತೂ ಭಂಗ ಬರದ ರೀತಿಯೊಳಗೆ ಅಂತರವನ್ನು ಕಾಯ್ದುಕೊಂಡಿತ್ತು. ಯಾವ ಹೊತ್ತಿಗೂ ಕೂಡ ಅರಮನೆಯ ತಮಟೆಯಾಗಿ ಅದನ್ನು ಬಳಸ್ಕೊಂಡಿಲ್ಲ. ಅದನ್ನ ನಾವು ಗಮನಿಸಬೇಕಾಗಿರೋದು. ಆದರೆ ಇದುವರೆಗೆ ಹಿಂದೆ ನಡೆದಿರೋ ಚುನಾವಣೆಗಳನ್ನು ನೋಡಿ ನೇರವಾಗಿ ಪ್ರಸ್ತಾಪಿಸೋದಾದ್ರೆ, ಜಿ ನಾರಾಯಣ ಅವರು ಒಂದು ಪಕ್ಷದ ಒಳಗಿದ್ದೂ ಕೂಡ ಈ ಪರಿಷತ್ತಿಗೆ ಅವರು ಚುನಾವಣೆಯಲ್ಲಿ ನಿಂತಾಗ ಒಂದು ಪಕ್ಷದ ಸೋಂಕಿನ ಮಾಲಿನ್ಯ ಇಲ್ಲದ ರೀತಿಯೊಳಗೆ ಚುನಾವಣೆಯನ್ನು ಎದುರಿಸಿದರು, ಗೆದ್ದರು. ಕೊನೆಗೆ ಇಡೀ ತಮ್ಮ ಕಾರ್ಯಕ್ರಮಗಳನ್ನು ರೂಪಿಸಬೇಕಾದಾಗಲೂ ಕೂಡ ಪಕ್ಷವನ್ನ ಯಾವತ್ತೂ ಕೂಡ ಅದಕ್ಕೆ ಅದರ ಮಾಲಿನ್ಯ ಸೋಂಕಿನ ರೀತಿಯೊಳಗೆ, ನಾನು ಅದರ ಮಾಲಿನ್ಯ ಅನ್ನೋದನ್ನ ಇನ್ವರ್ಟೆಡ್ ಕಾಮರ್ಸ್ ಹಾಕಿ ಬಳಸ್ತಾ ಇದ್ದೀನಿ, ಸೋಂಕಿನ ರೀತಿ ಒಳಗೆ ಅವ್ರು ನಡ್ಕೊಂಡು, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಯ ಬಗೆಗೆ ಗೌರವ ಇರುವ ವ್ಯಕ್ತಿತ್ವ ನಡೆದುಕೊಳ್ಳುವ ರೀತಿ. ಆ ವ್ಯಕ್ತಿತ್ವ ಇದಲ್ಲ. ಆ ದೃಷ್ಟಿಯಿಂದಲೇ ಚುನಾವಣೆಯ ಸಂದರ್ಭದೊಳಗೆ ಎಲ್ಲ ಬೂತ್ಗಳಲ್ಲಿ BJP ಯ ಶಾಸಕರುಗಳಾದಿಯಾಗಿ ಕಾರ್ಯಕರ್ತರುಗಳಾದಿಯಾಗಿ ಅಲ್ಲಿ ಹೇಗೆ ತೊಡಗಿಸಿಕೊಂಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. ಅಲ್ಲಿಂದ ಶುರುವಾಗಿದ್ದು ಅದರ ಸ್ವಾಯತ್ತತೆಯ ನಾಶ. ಅದೇ ಅಧಿಕಾರದಲ್ಲಿದ್ದಂತಹ ಮುಖ್ಯಮಂತ್ರಿಗಳು ಅವರಿಗೆ ಸಚಿವ ಸ್ಥಾನಮಾನ ಕೊಟ್ಟು ಅದನ್ನು ತೀರ ಕನಿಷ್ಠ ಮಟ್ಟಕ್ಕೆ ಇಳಿಸಿದ್ರು, ಕನಿಷ್ಠ ಮಟ್ಟಕ್ಕೆ.
ಆಗ ಯಾರೂ ಕೂಡ ನಾವು ಹೆಚ್ಚು ದನಿ ಎತ್ತಿದ ರೀತಿಯೊಳಗೆ ಪ್ರತಿಭಟನೆ ಮಾಡಲಿಲ್ಲ. ಇವತ್ತು ನಾನು ವೈಯಕ್ತಿಕವಾಗಿ ನಾನು ಅಹಂಕಾರ ಅಂತ ಹೇಳ್ಕೊಳ್ತಾ ಇಲ್ಲ, ನನ್ನ ಕರ್ತವ್ಯ ಪ್ರಜ್ಞೆ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ಸಾಹಿತ್ಯ ಪರಿಷತ್ತಿನ ಯಾವುದೇ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸುವುದಿಲ್ಲ. ಯಾಕೆಂದ್ರೆ ಸ್ವಾಯತ್ತತೆಯನ್ನು ನಾಶ ಮಾಡಿ ಚುನಾವಣೆಯನ್ನೇ ಅಗೌರವಿಸಿದ ರೀತಿಯೊಳಗೆ ಬಂದಿರತಕ್ಕಂಥ ಈ ವ್ಯಕ್ತಿ ಇರುವವರೆಗೂ ಕೂಡ ನಾವು ಭಾಗವಹಿಸೋದು ಅಂದ್ರೆ ಅದು ಸಾಹಿತ್ಯ ಪರಿಷತ್ತಿಗೆ ಮಾಡಿದ ದ್ರೋಹ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಮಾಡಿದಂತ ದ್ರೋಹ ಅನ್ನುವ ಕಾರಣದಿಂದ ನಾನು ಯಾವತ್ತೂ ಕೂಡ ಅದರಲ್ಲಿ ಭಾಗವಹಿಸ್ತಾ ಇಲ್ಲ, ಇವತ್ತು ಭಾಗವಹಿಸಲ್ಲ. ಆ ಮನುಷ್ಯ ಇರುವವರೆಗೂ ಕೂಡ ಅದರಲ್ಲಿ ಭಾಗವಹಿಸೋಲ್ಲ. ಎಷ್ಟು ಮಟ್ಟಿಗೆ ಜಿಲ್ಲಾಧ್ಯಕ್ಷರುಗಳು ಇದ್ದಾರೆ ಅಂತಂದ್ರೆ, ಜಿಲ್ಲಾಧ್ಯಕ್ಷರುಗಳು ಯಾರು ಸ್ವತಂತ್ರವಾಗಿ ನಡ್ಕೊಳ್ತಾ ಇದ್ದಾರೋ ಅವ್ರ ಮೇಲೆ ಎಲ್ಲರ ಮೇಲೂ ಪ್ರಹಾರ ಮಾಡ್ತಾ ಇದ್ದಾರೆ. ಶಿವಮೊಗ್ಗದವರಿಂದ ಹಿಡಿದು ಬೇರೆ ಬೇರೆ ಇದರಲ್ಲಿ ನೋಡಿ, ಇನ್ ಮಿಕ್ಕವರೆಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಾಯಿ ಕುನ್ನಿಗಳ ರೀತಿಯೊಳಗೆ ನಡ್ಕೊಳ್ತಾ ಇರ್ತಕ್ಕಂಥದ್ದು. ಇದು ಅವರು ತಮ್ಮನ್ನ ಆರಿಸಿ ಕಳಿಸಿರ್ತಕ್ಕಂಥ ಸದಸ್ಯರುಗಳೇನಿದಾರಲ್ಲ ಅವ್ರಿಗೆ ಮಾಡ್ತಾ ಇರೋ ದ್ರೋಹ, ಸಾಹಿತ್ಯ ಪರಿಷತ್ತಿಗೆ ಮಾಡ್ತಾ ಇರೋ ದ್ರೋಹ. ಜಿಲ್ಲಾಧ್ಯಕ್ಷರುಗಳು ಈ ಸ್ವಾಯತ್ತತೆಯನ್ನು ಗೌರವಿಸುವ ಘನತೆಯನ್ನು ಇಟ್ಕೊಂಡಂತೆ ಪ್ರತಿಭಟಿಸಬೇಕಾಗಿತ್ತು, ನಿಂತ್ಕೊಳ್ಬೇಕಾಗಿತ್ತು, ತಿರುಗಿ ಬೀಳ್ಬೇಕಾಗಿತ್ತು. ಯಾರಿಗೂ ಆ ಧೈರ್ಯ ಇಲ್ಲ. ಇಂಥ ಕೇಡಿತನದಲ್ಲಿ ಅವರು ಮುಂದುವರಿಯೋದಕ್ಕಿಂತ ರಾಜೀನಾಮೆ ಕೊಟ್ಟು ವಾಪಸ್ ಹೋಗ್ತಕ್ಕಂಥದ್ದು ಒಳ್ಳೆಯದು. ಕಾಲ ಮಿಂಚಿಲ್ಲ, ಇದು ಇನ್ನೂ ಹಾಳಾಗಿ ಹೋಗುವುದಕ್ಕೆ ಮೊದಲೇನೇನೆ ಸರ್ಕಾರವನ್ನು ಎಚ್ಚರಿಸಬೇಕಾಗಿದೆ, ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ. ಸರ್ಕಾರವನ್ನು ಒತ್ತಾಯಿಸದೆ ಹೋದ್ರೆ ಇದು ನಮ್ಮ ಕನ್ನಡದ ಸಾಕ್ಷಿ ಪ್ರಜ್ಞೆ ಅಂತ ಏನು ಹೇಳ್ತಿದೀವಲ್ಲ, ವ್ಯಕ್ತಿಗತವಾಗಿ ಏನೇ ಬೇರೆ ಇರಲಿ, ಆದರೆ ಒಂದು ಸಾಂಸ್ಥಿಕವಾಗಿ ನಡ್ಕೊಳ್ಬೇಕಾಗಿರುವಂತಹ ಸಾಕ್ಷಿ ಪ್ರಜ್ಞೆ ಅದು ಕುರುಡಾಗ್ತಾ ಇದೆ. ನಾವು ಪಣ ಕೊಟ್ಟ ರೀತಿಯೊಳಗೆ ಇದನ್ನ ಈ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸೋದಲ್ಲ, ಸರ್ಕಾರ ಒತ್ತಡ ಹಾಕಿದ್ರ ಮುಖೇನವಾಗಿ ಮೊದಲನೇದಾಗಿ ವಾಪಸ್ ತಕ್ಕೊಳ್ಳಿ, ಅದನ್ನು ಸಚಿವ ಸ್ಥಾನಮಾನದನ್ನ ವಾಪಸ್ ತಕ್ಕೊಳ್ಳಿ. ಜೊತೆಗೆ ಪದೇ ಪದೇ ಈ ತರಹ ತನ್ನ ಅನುಕೂಲಕ್ಕೆ ತಕ್ಕ ರೀತಿಯೊಳಗೆ ಈ ಬದಲಾವಣೆ ತಿದ್ದುಪಡಿಗಳನ್ನು ತರ್ತಾ ಇರೋದಿದೆಯಲ್ಲ, ಅದನ್ನು ನಿಲ್ಲಿಸಬೇಕು. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಇದುವರೆಗೂ ಕೂಡ ನಡೆದಿರುವ ಯಾವುದೇ ಸಮ್ಮೇಳನಗಳ ಲೆಕ್ಕಪತ್ರಗಳನ್ನು ಕೊಟ್ಟಿಲ್ಲ. ಇಷ್ಟು ಸಾಕು, ಇಷ್ಟಿಟ್ಕೊಂಡು ಒಂದು ಆಡಳಿತಾಧಿಕಾರಿಯನ್ನು ನೇಮಿಸಲಿ, ಆಡಳಿತಾಧಿಕಾರಿಯನ್ನ ನೇಮಿಸಿ ಚುನಾವಣೆ, ಮುಂದಿನ ಚುನಾವಣೆಗೆ ಇದು ಮಾಡಿ. ಜೊತೆಗೆ 5 ವರ್ಷ ಯಾವ ಕಾರಣಕ್ಕೂ ಕೂಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷಾವಧಿ ಇರಬಾರದು, 3 ವರ್ಷಕ್ಕೆ ಮಿತಗೊಳ್ಳಬೇಕು. ಈ ಬದಲಾವಣೆಯನ್ನ ಎಂಥ ಬಲಿಷ್ಠ ಇದರಲ್ಲೂ ಕೂಡ ತೆಗೆದುಕೊಳ್ಬಾರ್ದು ಈ ಹಕ್ಕನ್ನು. ಯಾಕೆಂದ್ರೆ ಒಬ್ಬ ಈ ಬ್ಯೂರೋಕ್ರಸಿ ಎಂಟರ್ ಆಯಿತು ಅಂತಂದ್ರೆ ಎಷ್ಟು ಮಟ್ಟಿಗೆ ಕರಪ್ಟ್ ಆಗುತ್ತೆ ಅನ್ನೋದಕ್ಕೆ ಅದರ ಮೂಲ ಆಶಯ ಒಡನೆ ಕರಪ್ಟ್ ಮಾಡೋದಕ್ಕೆ ತೊಡಗಿರೋದನ್ನ ನೀವೆಲ್ಲ ನೋಡ್ತಲೇ ಇದ್ದೀರಿ. ಆದ್ರಿಂದ 5 ವರ್ಷ ಅಲ್ಲ, 6 ವರ್ಷ ಅಲ್ಲ, 3 ವರ್ಷಕ್ಕೆ ಮಿತಿಗೊಳ್ಬೇಕು. ಆ ಒಂದು ನಿರ್ಣಯವನ್ನು ಮಾಡಿದ ರೀತಿ ಒಳಗೆ ನಾವು ಒತ್ತಡ ಹಾಕೋಣ. ಇವತ್ತು ಸೇರಿ ಇಲ್ಲಿಗೆ ಮುಗಿಸೋದಲ್ಲ, ಇದನ್ನು ಮುಂದುವರಿಸೋಣ. ನಾನು ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಒಬ್ಬ ವ್ಯಕ್ತಿಯ ಕಾರಣಕ್ಕೆ, ಪರಿಷತ್ ಕಾರಣ ಅಲ್ಲ, ಒಬ್ಬ ವ್ಯಕ್ತಿಯ ಕಾರಣಕ್ಕೆ ಸರ್ವಾಧಿಕಾರಿ ಧೋರಣೆಯ ಹಾದಿಯಲ್ಲಿ ಸಾಗಿದೆ. ಇವತ್ತಿನ ಅಧ್ಯಕ್ಷರ ಹೆಸರು ಕೂಡ ಹೇಳಕ್ಕೂ ನಮಗೆ ನೋವಾಗುತ್ತೆ, ತುಂಬ ನೋವಾಗುತ್ತೆ. ಇವತ್ತಿನ ಅಧ್ಯಕ್ಷ 3 ವರ್ಷದ ಮುಂಚೆ ಆಯ್ಕೆಯಾದ ತಕ್ಷಣ ಒಂದು ಮಾತು ಹೇಳಿದ್ರು, ನಾನು ಗೆದ್ದಿದ್ದೀನಿ, ಎಲ್ಲರ ಠೇವಣಿ ಕಳೆದಿದ್ದೀನಿ, ಇನ್ನು 5 ವರ್ಷ ನನ್ನ ಯಾರೂ ಅಳ್ಳಾಡ್ಸಕ್ಕಾಗಲ್ಲ ಅಂದಿದ್ರು. ಅಂದ್ರೆ ಅದು ತುಂಬಾ ದುರಹಂಕಾರದ ಮಾತು, ದುರಹಂಕಾರದ ಮಾತು. ಅದು ಹಿಂದಿನ ಯಾವ ಅಧ್ಯಕ್ಷರು ಕೂಡ ಗೆದ್ದಾಗ ಈ ತರದ ಡೈಲಾಗ್ ಹೊಡೆದಿರ್ಲಿಲ್ಲ, ಈ ತರದ ಮಾತಾಡಿರ್ಲಿಲ್ಲ. ಆದ್ರೆ ಈ ಮನುಷ್ಯ ತಾನೊಬ್ಬ ದುರಹಂಕಾರಿ, ತಾನೊಬ್ಬ ಮುಂದೆ ಸರ್ವಾಧಿಕಾರಿ ಆಗ್ತೀನಿ ಅನ್ನುವ ಸೂಚನೆ ಆ ಮಾತಲ್ಲಿ ಕೊಟ್ಟಿದ್ರು. ಹೋಗ್ಲಿ, ಈ ಮನುಷ್ಯ ಸಾಹಿತ್ಯ ಪರಿಷತ್ತನ್ನಾದ್ರೂ ಒಳ್ಳೆ ದಾರಿಯಲ್ಲಿ, ಹಾದಿಯಲ್ಲಿ ಹಿರಿಯರು ಹಾಕಿಕೊಟ್ಟ ಒಂದು ಸಂಪ್ರದಾಯ ಇತ್ತಲ್ಲ, ಆ ಹಾದಿಯಲ್ಲಿ ಸಹ ಒಯ್ತಾರೆ ಇವರು ಅಂತೇಳಿ ನಾವು ಅನ್ಕೊಳ್ಳಿಲ್ಲ. ಒಯ್ದ್ರೆ ಸಾಕು, ಪರಿಷತ್ ಇನ್ನೇನು ಮಹತ್ ಸಾಧನೆ ಮಾಡೋದು ಬೇಡ ಅನ್ಕೊಂಡಿದ್ದು. ಆದ್ರೆ ಯಾವುದನ್ನೂ ಮಾಡಲಿಲ್ಲ. ಯಾವುದನ್ನೂ ಮಾಡದಲೆ ಅವ್ರು ಮಾಡಿದ ಸಾಧನೆ ಒಂದೇ ಒಂದು ಅಂದ್ರೆ, ಒಂದು ಇವತ್ತು ದತ್ತಿ ಪ್ರಶಸ್ತಿಗಳಿದಾವಲ್ಲ, ಒಂದು 2000ಕ್ಕಿಂತಲೂ ಹೆಚ್ಚಿದಾವೆ ವರ್ಷದಲ್ಲಿ. ಆ ದತ್ತಿ ಪ್ರಶಸ್ತಿಗಳನ್ನ ತಮಗ್ ಬೇಕಾದವರಿಗೆ ಕೊಟ್ಕೊಂಡು ಚರ್ಪ್ಗಳು ಅಂತಾರಲ್ಲ ದೇವಸ್ಥಾನದಲ್ಲಿ, ಆ ಚರ್ಪ್ಗಳ ರೀತಿಯಲ್ಲಿ ಹಂಚ್ಕೊಂಡು ಹೋಗುವ ಕೆಲಸವನ್ನ ಒಂದು ಮಾಡ್ತಾವ್ರೆ. ಇನ್ನೊಂದು ಅವ್ರು ಮಾಡ್ತಿರೋ ಕೆಲಸ ಸಾಹಿತ್ಯ ಸಮ್ಮೇಳನ, ಇದು ಕೂಡ ಸರಿಯಾಗಿ ಮಾಡಲಿಲ್ಲ.
ಹಾವೇರಿ ಸಮ್ಮೇಳನ ಅವ್ರದ್ದಲ್ಲ, ಅವ್ರು ಗೆದ್ದು ಬಂದ ಮೇಲೆ ನಡೀತು. ಆದ್ರೆ ಆ ಮುಂಚೆಯೇ ತೀರ್ಮಾನ ಆಗಿತ್ತು, ಹಿಂದಿನ ಅಧ್ಯಕ್ಷರಾಗಿದ್ದಲ್ಲಿ ತೀರ್ಮಾನ ಆಗಿತ್ತು, ಸಮ್ಮೇಳನದ ಅಧ್ಯಕ್ಷರು ಕೂಡ ತೀರ್ಮಾನ ಆಗಿತ್ತು. ಅವತ್ತ ದೊಡ್ಡರಂಗೇಗೌಡರು ತೀರ್ಮಾನ ಆಗಿತ್ತು. ಅದನ್ನು ಕೂಡ ಇವರು ನಿಭಾಯಿಸಬಹುದು. ಆದ್ರೆ ಅದರಲ್ಲಿ ಸೋತ್ರು ಕೂಡ. ಮೊದಲನೇ ಸಮ್ಮೇಳನ ಇವರ ಅವಧಿಯಲ್ಲಿ ಮಾಡಿ ಸೋತ್ರು, ವಿಫಲ ಆದ್ರು. ಅದರ ಲೆಕ್ಕ ಇವತ್ತು ಕೂಡ ಸರಿಯಾಗಿ ಕೊಡಕ್ಕಾಗಿಲ್ಲ ನಾಗರಾಜ್ ಅವರಲ್ವಾ, ಇವತ್ತು ಕೂಡ ಅದರ ಲೆಕ್ಕ ಬುಕ್ಕು ಕೊಡ್ಲಿಲ್ಲ. ನಂತರ ಇವ್ರದ್ದು ಮಂಡ್ಯದ ಸಮ್ಮೇಳನ, ಇವರೇ ಮಾಡುವ ಯೋಜನೆ ಹಾಕೊಂಡದ್ದು ಮೊದಲನೇದು ಮಂಡ್ಯದ ಸಮ್ಮೇಳನ. ನಿಮಗೆ ಮಂಡ್ಯದ ಸಮ್ಮೇಳನ ವಿವಾದ ಇಲ್ಲದೆ ಸಮ್ಮೇಳನ ನಡೀತಾ, ಆರಂಭದಿಂದಲೇ ವಿವಾದ ಸೃಷ್ಟಿ ಮಾಡಿದ್ರು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗ್ಬೇಕು ಅಂದ್ರೆ ನಾನು ಹೇಳ್ದವರಾಗ್ಬೇಕು, ನಾನು ಹೇಳ್ದವ್ರಿಗೆ ನೀವೆಲ್ಲರೂ ಒಪ್ಪಿಗೆ ಕೊಡ್ಬೇಕು ಅನ್ನುವ ವರ್ತನೆ, ದುರ್ವರ್ತನೆ ಇವ್ರದ್ದಾಯ್ತು. ಅದಾದ್ಮೇಲೆ ಗೊತ್ತಲ್ಲ, ತಾವೇ ಸೃಷ್ಟಿ ಮಾಡಿದ್ರು. ಈ ಸಮ್ಮೇಳನದಲ್ಲಿ ಸಸ್ಯಾಹಾರ ಮಾತ್ರ ತಾವೇ ಸೃಷ್ಟಿ ಮಾಡಿದ್ದು, ಯಾರು ಮಾಂಸಾಹಾರ ಅಂತೇಳಿ ಧ್ವನಿ ಎತ್ತಿರಲಿಲ್ಲ, ತಾನೇ ಸೃಷ್ಟಿ ಮಾಡಿದ್ರು. ಈ ಸಸ್ಯಾಹಾರಿಗಳಿಗೆ ಮಾತ್ರ ಇಲ್ಲಿ, ಮತ್ತೆ ಅಲ್ದಲೆ ಇಲ್ಲಿ ಮದ್ಯಪಾನ ಮತ್ತೊಂದು ಮಗದೊಂದು ಇಲ್ಲ. ಯಾರು ಕೇಳಕ್ ಬಂದಿದ್ರು ಮದ್ಯಪಾನ ಮಾಡ್ತೀವಿ ಸಮ್ಮೇಳನದಲ್ಲಿ ಕೊಡಿ ಅಥವಾ ನಮಗೇನಾದ್ರೂ ಮಾಂಸಾಹಾರ ಕೊಡಿ ಅಂತ ಯಾರು ಕೇಳಿರಲಿಲ್ಲ. ಈತ ಸೃಷ್ಟಿ ಮಾಡಿದ ಕಾರಣಕ್ಕೆ ಅವತ್ತು ಅಲ್ಲಿ ಬಂಡೆದ್ರು, ಯಾರು ಮಾಂಸಾಹಾರಿಗಳು ಬಂಡೆದ್ರು. ಸಮ್ಮೇಳನ ಮುಗಿದ ತಕ್ಷಣ ದೊಡ್ಡ ಗೊಂದಲವೂ ಆಯ್ತು, ಚರ್ಚೆಗಳು ಆಯ್ತು. ಅಲ್ಲಿ ಕೆಲವರೆಲ್ಲ ಅಧಿಕೃತವಾದ ವೇದಿಕೆಯಲ್ಲೇ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಅವತ್ತು ಮನುಷ್ಯ ಸಮ್ಮೇಳನ ಆದ್ಮೇಲೆ ಯಾವ ಗೊಂದಲವಿಲ್ಲದೆ ಸಮ್ಮೇಳನ ಯಶಸ್ವಿಯಾಗಿದೆ ಅಂತ ಹೇಳಿಕೆ ಕೊಟ್ಟರು. ಅದನ್ನೇ ಪತ್ರಿಕೆಗಳು ಕೂಡ ಮಾಧ್ಯಮಗಳು ಕೂಡ ಬರ್ಕೊಂಡು ಬಿಡಿ, ಆದ್ರೆ ವಾಸ್ತವ ಸತ್ಯ ಎಲ್ಲರಿಗೂ ಗೊತ್ತು. ಆಮೇಲೆ ನಂತರದಲ್ಲಿ ಅವರ ಆ ನಿಯಮ ಬಾಹಿರ ಸಭೆಗಳನ್ನು ಮಾಡೋದು, ಒಂದು ಸರ್ವ ಸದಸ್ಯರ ಸಭೆ, ವಾರ್ಷಿಕ ಸಭೆಗಳನ್ನ ಇಂತಿಂತ ಕಾಲಘಟ್ಟದಲ್ಲಿ ಮಾಡಬೇಕು ಅನ್ನುವ ನಿಯಮಾವಳಿ ಆ ಸಾಹಿತ್ಯ ಪರಿಷತ್ತಿನ ಬೈಲಾದಲ್ಲಿದೆ. ಇಲ್ಲ, ನಾನು ಕೇಳಲ್ಲ ಅದನ್ನೆಲ್ಲ, ನಾನು ಹೇಳಿದ ಸಭೆ ನಡಿಬೇಕು. ಆದ್ರೆ ಎಲ್ಲ ಈ ತರದ ಸಭೆಗಳನ್ನ ಎಲ್ಲಿ ಮಾಡ್ಯವ್ರೆ ಅಂದ್ರೆ ಬೆಂಗಳೂರು ಅಥವಾ ಸುತ್ತಮುತ್ತ ಪ್ರದೇಶ ಹೋಗ್ಲಿ ಬೇಡ, ಯಾವ ಜಿಲ್ಲೆಯಲ್ಲಿ ಹೆಚ್ಚು ಸದಸ್ಯರಿದ್ದಾರೆ ಅಲ್ಲಾದ್ರೂ ಮಾಡಬಹುದಾಗಿತ್ತು, ಬೆಳಗಾವಿಯಲ್ಲಿ ಮಾಡಬಹುದಾಗಿತ್ತು. ಬೆಂಗಳೂರು, ತುಮಕೂರು, ಮೈಸೂರು, ಮಂಡ್ಯ, ಹಾಸನ ಇಲ್ಲೆಲ್ಲ ಹೆಚ್ಚು ಸದಸ್ಯರನ್ನ ಸಾಹಿತ್ಯ ಪರಿಷತ್ತು ಹೊಂದಿದೆ. ಇಲ್ಲೆಲ್ಲೂ ಮಾಡಲಿಲ್ಲ. ಅಲ್ಲೆಲ್ಲೋ ಹೋಗಿ ಹಾವೇರಿ ಜಿಲ್ಲೆಯಲ್ಲಿ ಒಂದು ಕನಕ ಅದೆಂತದ ಊರಿದೆ, ಅಲ್ಲಿ ಕಾಗಿನೆಲೆಯಲ್ಲೋ ಅಲ್ಲೋಗಿ ಮಾಡಿದ್ರು ಒಂದು ಮೊದಲನೆಯ ಸಭೆಯನ್ನ. ತಿದ್ದುಪಡಿಗಳು ಇವ್ರು ಯಾವ್ದಕ್ಕೆ ತಿದ್ದುಪಡಿ?
ಸಾಹಿತ್ಯ ಪರಿಷತ್ತನ್ನ ಉಳಿಸ್ತೀರಾ, ಉದ್ಧಾರ ಮಾಡ್ತೀರಾ? ಸಾಹಿತ್ಯ ಪರಿಷತ್ಗೆ ಇಡೀ ಸಮಗ್ರ ಕನ್ನಡಿಗರು ಬಂದು ಸದಸ್ಯರಾಗಕ್ಕೆ ನೀವು ಯೋಜನೆ ರೂಪಿಸ್ತೀರಾ, ತಿದ್ದುಪಡಿ ಮಾಡ್ತೀರಾ, ಮಾಡಿ. ಆರ್ಥಿಕ ಸಂಪನ್ಮೂಲವನ್ನ ರೂಢಿಸ್ತೀರಾ, ಮಾಡಿ. ಅದಲ್ಲ, ಎಲ್ಲ ಬಿಟ್ಟು ತನ್ನ ಎಲ್ಲ ಅಧಿಕಾರ ಅಧಿಕಾರ ಕೇಂದ್ರೀಕರಣ, ಎಲ್ಲ ಅಧಿಕಾರ ನನ್ನ ಕೈಯಲ್ಲಿರ್ಬೇಕು, ನನ್ನ ವಿರುದ್ಧ ಯಾರು ಮಾತಾಡಬಾರ್ದು, ಮಾತಾಡೋರ್ನ ಬಲಿ ಹಾಕ್ತೀನಿ, ಬಲಿ ಹಾಕ್ತೀನಿ. ಜಿಲ್ಲಾಧ್ಯಕ್ಷರು ಈ ಅಧ್ಯಕ್ಷನ ರೀತಿಯಲ್ಲೇ ಆ ಜಿಲ್ಲೆಯ ಮತದಾರರಿಂದ ಆಯ್ಕೆಯಾಗಿ ಬಂದವರೇ ಜಿಲ್ಲಾಧ್ಯಕ್ಷರು. ಆದ್ರೆ ಆ ಜಿಲ್ಲಾಧ್ಯಕ್ಷರನ್ನು ಕೂಡ ನನ್ನ ಮಾತು ಕೇಳಲಿಲ್ಲ ನೀವು ಅಂದ್ರೆ, ನನ್ನ ಪ್ರಶ್ನೆ ಮಾಡ್ತೀರಾ ಅಂದ್ರೆ, 2 ಸಭೆಗೋ 3 ಸಭೆಗೋ ನೀವು ಬರ್ಲಿಲ್ಲ ಅಂದ್ರೆ ನಿಮ್ಮ ಅಧ್ಯಕ್ಷಗಿರಿ ವಜಾ. ಇದಕ್ಕೆ ತಿದ್ದುಪಡಿ, ಇದಕ್ಕೆ ತಿದ್ದುಪಡಿ. ಜಿಲ್ಲಾಧ್ಯಕ್ಷರನ್ನು ವಜಾ ಮಾಡುವ ದುರಹಂಕಾರದ ಅಧ್ಯಕ್ಷ ಇಡೀ ನೂರಾರು ವರ್ಷಗಳ ಇತಿಹಾಸದಲ್ಲಿ ಬಂದವರೇ ಅಂದ್ರೆ ಈ ಮಹಾನ್ ಭಾವ ಒಬ್ಬರೇನೆ. ನೂರಾರು ವರ್ಷಕ್ಕೆ, 105 ವರ್ಷಕ್ಕೆ 6 ಬಾರಿ ತಿದ್ದುಪಡಿಗಳಾಗಿವೆ. ಒಳ್ಳೆ ತಿದ್ದುಪಡಿಗಳು, ಬಹಳ ಒಳ್ಳೆಯ ಆಶೆಯನ್ನ ಇಟ್ಕೊಂಡು ತಿದ್ದುಪಡಿಗಳಾಗಿವೆ. ಆದ್ರೆ ಈ ಮನುಷ್ಯ ಬಂದು 3 ವರ್ಷದಲ್ಲಿ 2 ತಿದ್ದುಪಡಿಗಳು ಮುಗ್ದವೆ. ಮಾನ್ಯ ನಾಳೆ 27ನೇ ತಾರೀಕು ಎಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಒಂದು ಸಭಾಂಗಣದಲ್ಲಿ ಸಭೆ ಕರೆದಿದ್ರು 27ಕ್ಕೆ. ಅದೇ ವಿಚಾರ ಬಹಳ ಮುಖ್ಯವಾದ ವಿಚಾರ. ಅಲ್ಲಿ ತಿದ್ದುಪಡಿ, 3ನೇ ತಿದ್ದುಪಡಿ. ಆ ಸಭಾಂಗಣ ಎಷ್ಟು ಗೊತ್ತಾ? ಒಂದು ಕನಿಷ್ಠ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ 1000 ಜನ ಕಡ್ಡಾಯವಾಗಿ ಹಾಜರಾಗಬೇಕು, ಕಡ್ಡಾಯವಾಗಿ ಹಾಜರು. ಆದ್ರೆ ಅಲ್ಲಿ ಸೀಟಿಂಗ್ ಕೆಪಾಸಿಟಿ ಎಷ್ಟು ಗೊತ್ತಾ? 450, 450. ಆ ಸಭಾಂಗಣವನ್ನು ಕೊಟ್ಟಿದ್ರು ಮೊನ್ನೆ ಜಯಪ್ರಕಾಶ್ ಗೌಡ್ರು ಮತ್ತೆ ನಾವೆಲ್ಲ RJ Narayan ನಾವೆಲ್ಲ ಆ ಸಾಹಿತ್ಯ ಪರಿಷತ್ತಿನ ಹತ್ತಿರವೇ ಒಂದು ಸಭೆ ಮಾಡ್ದು, ಸೋಮವಾರ ಸಭೆ ಮಾಡ್ದು. ಏನ್ ಸಭೆ? ಸಾಹಿತ್ಯ ಪರಿಷತ್ತು ದಾರಿ ತಪ್ತಾ ಇದೆ, ದಿಕ್ಕು ತಪ್ತಾ ಇದೆ, ದಿವಾಳಿ ಆಗ್ತಿದೆ, ದಿವಾಳಿ ಕೂಡ ಆಗ್ತಿದೆ. ಮತ್ತೆ ದುರಹಂಕಾರದ ಸರ್ವಾಧಿಕಾರಿ ಧೋರಣೆಯನ್ನ ಅಧ್ಯಕ್ಷರು ತಾಳಿದರೆ ಅವ್ರು ಬಿಡ್ತಾ ಇಲ್ಲ. ಆ ಕಾರಣಕ್ಕೆ ಇದಕ್ಕೇನಾದ್ರು ಮದ್ದು ಹುಡುಕ್ಬೇಕು ಅಂತೇಳಿ ಸೋಮವಾರ ನಾವೆಲ್ಲ ಸಭೆ ಸೇರಿದ್ದು. ಸಭೆ ಸೇರಿ ನಮ್ಮ ಕಪ್ಪಣ್ಣವರು ಕೂಡ ಬಂದಿದ್ರು, YK ಮುದ್ದುಕೃಷ್ಣವರು ಬಂದಿದ್ರು. ಒಂದು ತೀರ್ಮಾನ ಮಾಡ್ದು. ತೀರ್ಮಾನ ಮಾಡಿ ಅಲ್ಲೇ ಒಂದು ನೋಟ್ ತಯಾರು ಮಾಡ್ದು, ಒಂದು ಟಿಪ್ಪಣಿ ಪತ್ರಿಕಾಗೋಷ್ಠಿಗೆ, ಒಂದು ಪತ್ರಿಕೆಗೆ ಒಂದು ಹೇಳಿಕೆಯನ್ನು ತಯಾರು ಮಾಡ್ದು. ಹೇಳಿಕೆ ಏನು? ನಾವು ನೇರ ನೇರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಪತ್ರ, ಕುಲಪತಿಗಳಿಗೆ ಅವ್ರಿಗೆ ಅಡ್ರೆಸ್ ಮಾಡಿ ಪತ್ರ ಬರೆದು, ಸ್ವಾಮಿ ನಿಮ್ಮ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ನೀವು ಅನುಮತಿ ಕೊಟ್ಟಿದ್ದೀರಾ. ವಾಸ್ತವವಾಗಿ ಈ ಸಭೆ ಅಕ್ರಮವಾದ ಸಭೆ, ಯಾರನ್ನು ಹೇಳಿ ಕೇಳಿ ಮಾಡ್ತಿಲ್ಲ. ತಮಗೆ ಬೇಕಾದಂತ ತಮಗೆ ಬೆಂಬಲ ಕೊಡುವಂತವ್ರನ್ನ ಅಲ್ಲಿ ಕರ್ಸ್ಕೊಂಡು ತಿದ್ದುಪಡಿ ಮಾಡಿ ಅಧಿಕಾರವನ್ನು ತಾವೇ ಅನುಭವಿಸ್ಬೇಕು, ಎಲ್ಲ ಅಧಿಕಾರವನ್ನು ಅನ್ನುವ ಕಾರಣಕ್ಕೆ ಅಲ್ಲಿ ತಿದ್ದುಪಡಿ ಮಾಡ್ತಾವ್ರೆ. ಇದು ಸಾಹಿತ್ಯ ಪರಿಷತ್ತಿಗೆ ಮಾಡುವ ಮೊದಲನೆಯ ದ್ರೋಹ. ಮತ್ತೆ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಸದಸ್ಯರೆಲ್ಲರಿಗೂ ಕೂಡ ಮಾಡುವ ವಂಚನೆ. ದಯವಿಟ್ಟು ಈ ಅನುಮತಿಯನ್ನು ಕೊಟ್ಟಿದ್ದೀರಲ್ಲ ವಿಶ್ವವಿದ್ಯಾಲಯದ ಆವರಣದಲ್ಲಿ, ಅದನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ ನಾವು ಪತ್ರವನ್ನ ಅವ್ರಿಗೆ ನೇರ ವಾಟ್ಸಪ್ ಮಾಡ್ದು. ಅವ್ರು ಹೋಯ್ತು, ನಮಗ್ ಫೋನ್ ಮಾತಾಡಿದ್ರು, ಫೋನಲ್ಲಿ ನಾವು ಹೇಳ್ದು ದಯವಿಟ್ಟು ಅನುಮತಿಯನ್ನು ವಾಪಸ್ ತಗೊಳ್ಳಿ, ಇಲ್ಲ ಅಂದ್ರೆ ಸಾಹಿತ್ಯ ಪರಿಷತ್ಗೆ ಒಳ್ಳೇದಾಗಲ್ಲ, ತುಂಬಾ ಕೆಟ್ಟದಾಗುತ್ತೆ ಅಂತ ಹೇಳ್ದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎಲ್ಲರೂ ಮಾತಾಡ್ದು ಫೋನಲ್ಲಿ, ಎಲ್ಲರೂ ಮಾತಾಡಿ ಅವ್ರ ಧೈರ್ಯವನ್ನ ತುಂಬ್ದು. ರಾತ್ರಿ 8 ಗಂಟೆಗೆ ಆ ಉಪಕುಲಪತಿಯೇ ನಮಗ್ ಫೋನ್ ಮಾಡಿದ್ರು ನೇರವಾಗಿ, ಸ್ವಾಮಿ ನಿಮ್ಮ ಬೇಡಿಕೆ, ನಿಮ್ಮ ಒತ್ತಾಯ ಇತ್ತಲ್ಲ, ಅದರಂತೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಹೇಗಿತ್ತು ಅಂದ್ರೆ, ಅಲ್ಲಿ ಜಿಲ್ಲಾಧ್ಯಕ್ಷ ನಿಷ್ಠಿ ಅಂತ ಗೆಳೆಯ, ಜಿಲ್ಲಾಧ್ಯಕ್ಷ ನಿಷ್ಠಿ, ಪಾಪ ಅವರನ್ನು ಕರ್ಸ್ಕೊಂಡವ್ರೆ, ಅವ್ರಿಗೆ ಕೊಟ್ಟಿದ್ದ ಅನುಮತಿ ಅದು. ಜಿಲ್ಲಾಧ್ಯಕ್ಷರು ಒಂದು ಪತ್ರ ಕೊಟ್ಟು ಆ ಪತ್ರದ ಆಧಾರದ ಮೇಲೆ ಅನುಮತಿ ಕೊಟ್ಟಿದ್ದು ಸಭೆಗೆ. ಅವರನ್ನು ಕರ್ಸ್ಕೊಂಡು ನೋಡಿ ಈ ತರ ವಿವಾದ ಆಗ್ತಾ ಇದೆ ಈ ಸಭೆ, ಹಾಗಾಗಿ ಅಲ್ಲಿಂದ ನನಗೆ ಪತ್ರ ಬಂದಿದೆ, ಫೋನಲ್ಲಿ ಮಾತಾಡ್ತಾವ್ರೆ, ಇದೊಂದು ಅಕ್ರಮವಾದ ಸಭೆ ಅಂತ ಹೇಳಿ ಅಲ್ಲಿಂದ ಹೇಳ್ತಾವ್ರೆ, ದಯವಿಟ್ಟು ನಾನು ಅನುಮತಿ ಕೊಡಲ್ಲ, ವಾಪಸ್ ತಗೋತಾ ಇದ್ದೀನಿ ಅಂತೇಳಿ ಅವ್ರು ಅವ್ರಿಗೆ ಹೇಳಿ ನನಗೂ ಫೋನ್ ಮಾಡಿದ್ರು, ಹೇಳಿದ್ರು ಅನುಮತಿ ವಾಪಸ್ ತಗೊಂಡಿದ್ದೀವಿ ಅಂತ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಗೆಳೆಯರೇ, ಬಂಧುಗಳೇ, ಅದಾದ ಒಂದೇ ಒಂದು ಗಂಟೆಯಲ್ಲಿ ಆ ಸಭೆ ಮುಂದೂಡಲಾಗಿದೆ ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಸಾಹಿತ್ಯ ಪರಿಷತ್ತಿನ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರು. ಒಂದೇ ಒಂದು ಗಂಟೆಯಲ್ಲಿ. ಕಾರಣ ಕೊಟ್ಟಿದ್ದೇನು ಗೊತ್ತಾ? ಕಾರಣ ಅಲ್ಲಿ ಭಯಂಕರವಾದ ಬಿಸಿಲು. ಗುಲ್ಬರ್ಗ ಜನ ಬದುಕಿಲ್ವಾ, ರಾಯಚೂರು ಜನ ಬದುಕಿಲ್ವಾ, ಕೊಪ್ಪಳ ಜನ ಬದುಕಿಲ್ವಾ, ಬೀದರ್ ಜನ ಬದುಕಿಲ್ವಾ, ಮಂಡ್ಯದಲ್ಲಿ ಬಿಸಿಲಿಲ್ವಾ, ಬೆಂಗಳೂರಲ್ಲಿ ಬಿಸಿಲಿಲ್ವಾ? ಇವರೆಲ್ಲ ಪಾಪ ಇಲ್ಲಿಂದ ಅಲ್ಲಿ ಹೋಗ್ಬಿಟ್ರೆ ಆ ಬಿಸಿಲಲ್ಲಿ ಸುಟ್ಟು ಹೋಗ್ತಾರೆ.
ಅದ್ಯಾರೋ ಒಬ್ಬ ವೈದ್ಯ ವರದಿ ಕೊಟ್ಟವ್ರೆ, ಅರ್ಜೆಂಟ್ ತಗೊಂಡವ್ರೆ ಒಂದು ವರದಿ ತಗೊಂಡು, ಹಾಗಾಗಿ ಬಿಸಿಲಿನ ತಾಪದ ಕಾರಣಕ್ಕೆ ಆ ಸಭೆಯನ್ನ ಮುಂದೂಡಿದೀವಿ. ಮುಂದೂಡಿದೀವಿ ಅಂದ್ರೆ ಸದ್ಯಕ್ಕೆ ರದ್ದಾಗಿದೆ ಅಂತ ಅಷ್ಟೇ. ಜೂನ್ 22 ನಿಗದಿ ಮಾಡ್ಯಾವ್ರೆ, ಜೂನ್ 22 ನಿಗದಿ ಮಾಡ್ಯಾವ್ರೆ. ಅದು ಯಾಕೆ ಆ ತೀರ್ಮಾನ ಆಯ್ತು ಅಂದ್ರೆ, ಆ ಜಿಲ್ಲಾಧ್ಯಕ್ಷ ನಿಷ್ಠಿಯವರು ಈ ರಾಜ್ಯಾಧ್ಯಕ್ಷರಿಗೆ ಒಂದು ಪತ್ರವನ್ನ ತಕ್ಷಣ ರವಾನೆ ಮಾಡ್ಯವ್ರೆ. ಹೀಗೀಗೆ ಆ ಸಭೆಗೆ ಕೊಟ್ಟಿದ್ದ ಅನುಮತಿ, ಸಭಾಂಗಣಕ್ಕೆ ಕೊಟ್ಟಿದ್ದ ಅನುಮತಿಯನ್ನ ಅವರು ವಾಪಸ್ ತಗೊಂಡವ್ರೆ ವಿಶ್ವವಿದ್ಯಾಲಯದವರು. ಹಾಗಾಗಿ ನನಗೆ ತುಂಬಾ ಕಷ್ಟ ಆಗಿದೆ, ನೀವು ಸಭೆ ಮುಂದೂಡೋದು ಒಳ್ಳೆಯದು ಅಂತ ಹೇಳಿ ಜಿಲ್ಲಾಧ್ಯಕ್ಷರು ಇವರಿಗೆ ಪತ್ರವನ್ನ ರವಾನೆ ಮಾಡ್ಯಾರೆ ವಾಟ್ಸಪ್ ಅಲ್ಲಿ. ಅದರ ಆಧಾರದ ಮೇಲೆ ತೀರ್ಮಾನ ತಗೊಂಡಿದ್ದು. ಹೀಗಾಗಿ ಇಷ್ಟರ ಮಟ್ಟಿಗೆ ಮೋಸ ಮಾಡಿ ಜನರಿಗೆ ಸುಳ್ಳು ಹೇಳಿ ಇಲ್ಲದ ಕತೆ ಕಟ್ಟಿ ಅಧ್ಯಕ್ಷಗಿರಿಲಿ ಮುಂದುವರಿಬೇಕು ಅನ್ನೋದು ಇದೆಯಲ್ಲ, ಭಯಂಕರವಾದ ಕತೆ. ನಿಮ್ಗೆಲ್ರಿಗೂ ಸಾಹಿತ್ಯ ಪರಿಷತ್ತನ್ನ ಉಳಿಸುವ ಕೆಲಸಕ್ಕೆ ಕೈ ಜೋಡಿಸಿ ಬಂದಿರುವಂತ ನಿಮ್ಗೆಲ್ರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ? ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ಹೇಳುವ ವಲಯದವರು ಇವರು. ಪಾಪ ಅದನ್ನು ಇಲ್ಲಿ ಸಣ್ಣ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಅವ್ರೇನು ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ದಾರೆ, ಪಾಪ ಅವ್ರು ಸ್ವತಂತ್ರವಾಗಿ ತೋರಿಸ್ತಾ ಇದ್ದಾರೆ. ಅವರ ರಾಷ್ಟ್ರ ನಾಯಕರು ಅದನ್ನು ಡೆಲ್ಲಿನಲ್ಲಿ ತೋರಿಸ್ತಾ ಇದ್ದಾರೆ. ಯಾವ ಸಂಸ್ಥೆಗಳು ಕೂಡ ಸ್ವಾಯತ್ತವಾಗಿ ಉಳಿಕೂಡದು, ಯಾವ ಪ್ರಜಾತಾಂತ್ರಿಕ ವ್ಯವಸ್ಥೆ ಏನು ಚುನಾವಣಾ ಆಯೋಗವೂ ಸೇರಿದಂತೆ ಯಾವುದೂ ಕೂಡ ಸ್ವತಂತ್ರವಾಗಿ ಇರುದಿರುವ ರೀತಿಯಲ್ಲಿ ಏನ್ ಕೈಕಾಲು ಕಟ್ಟಾಕುವ ಪದ್ಧತಿ ಅನುಸರಿಸ್ತಾ ಇದ್ದಾರೆ. ಅದನ್ನ ಪಾಪ ಅವ್ರು ಇಲ್ಲಿ ಪ್ರಯೋಗ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಕನ್ನಡಿಗರ ಪರಂಪರೆ ಮತ್ತು ಅದರ ಹಿರಿತನಕ್ಕೆ ಪ್ರತೀಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಮಾನವೀಯ ಮೌಲ್ಯಗಳನ್ನ ಸಾರೋದಕ್ಕೋಸ್ಕರ ಇದೆ. ಅದನ್ನು ಬದಲಾಯಿಸಿ ಅದನ್ನ ಅವರವರ ವಲಯದ ಕೆಲವು ನೀತಿಗಳನ್ನ ಸಾರೋದಕ್ಕೆ ಬಳಸಬೇಕು ಅನ್ನೋದು ಅವರ ಉದ್ದೇಶ. ಆದ್ರಿಂದ ನಾವು ಇದನ್ನ ನೋಡ್ತಾ ಸುಮ್ಮನೆ ಇರುವಂತದ್ದು ಸರಿಯಾದ್ದಲ್ಲ. ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ಅಂತ ಹೇಳಿದ್ರೆ, ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ಅಲ್ಲಿ ಆಯ್ಕೆಗೊಂಡ ಅಧ್ಯಕ್ಷನನ್ನ ವಜಾ ಮಾಡುವ ಅಥವಾ ಆತನನ್ನ ಅಮಾನತು ಮಾಡುವ ಅಧಿಕಾರ ಸೊಸೈಟೀಸ್ ರಿಜಿಸ್ಟ್ರಾರ್ಗಿದೆ. ಅದು ಯಾರ ಆಗ್ರಹದ ಮೇಲೆ ನಡೆಯುತ್ತೆ, ನಮ್ಮ ಸಾಮಾನ್ಯ ಸದಸ್ಯರ ಆಗ್ರಹದ ಮೇಲೆ ನಡೆಯುತ್ತೆ. ನಾವು ಸಾಕಷ್ಟು ಸಂಖ್ಯೆಯ ಸಾಮಾನ್ಯ ಸದಸ್ಯರು ಸಹಿಯಾಗಿ ನಾವು ಅದನ್ನು ನಿಮಗೆ ಕೊಡಬೇಕು. ನಾವು ಈ ವಿಷಯದ ಮೇಲೆ ಅವಿಶ್ವಾಸವನ್ನು ತೋರಿಸ್ತೀವಿ. ನಾವು ಅವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಚುನಾಯಿಸಿದ್ದು ನಾವೇ, ಅವಿಶ್ವಾಸ ವ್ಯಕ್ತಪಡಿಸ್ತಿರೋರು ನಾವೇ. ಈಗಿರುವ ಅಧ್ಯಕ್ಷರು ತಿಳ್ಕೊಳ್ಬೇಕು, ತಾನು ಶಾಶ್ವತ ಅಧ್ಯಕ್ಷ ಅಲ್ಲ. ಸಾಹಿತ್ಯ ಪರಿಷತ್ ಮಾತ್ರ ಶಾಶ್ವತವಾದ ಸಂಸ್ಥೆ. ಕನ್ನಡ ಇರೋವರೆಗೂ, ಕನ್ನಡ ಇರೋವರೆಗೂ ಸಾಹಿತ್ಯ ಪರಿಷತ್ ಇರುತ್ತೆ. ಇದು ಅಧ್ಯಕ್ಷ ಶಾಶ್ವತ ಅಧ್ಯಕ್ಷ ಆಗಿರೋದು ಸಾಧ್ಯವೇ ಇಲ್ಲ. ಆದ್ರಿಂದ ಸಾಹಿತ್ಯ ಪರಿಷತ್ತನ್ನ ಕಟ್ಟುವ ಕೆಲಸ ಮಾಡಬೇಕಿದ್ದ ಅಧ್ಯಕ್ಷ ಅದನ್ನ ಕಟ್ಟಿ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ. ಸಾಹಿತ್ಯ ಪರಿಷತ್ತಿನ ಘನತೆಗೆ ವಿರುದ್ಧವಾದದ್ದು. ಆದ್ರಿಂದ ಇದನ್ನು ಬದಲಾಯಿಸಬೇಕು. ಅದಕ್ಕೆ ಕಾನೂನಲ್ಲಿ ಏನೋ ಒಂದು ವಿಧಾನ ಇರಬೇಕು. ಅದು ಯಾಕಂದ್ರೆ ಎಲ್ಲ ಚುನಾಯಿತ ಸಂಘ ಸಂಸ್ಥೆಗಳಿಗೂ ಇರುತ್ತೆ. ಯಾವುದೇ ಕ್ರೆಡಿಟ್ ಕೋಆಪರೇಟಿವ್, ಯಾವುದೇ ಸಹಕಾರಿ ಸಂಘ, ಅಲ್ಲಿ ಚುನಾವಣೆ ಆದ ಮಾತ್ರಕ್ಕೆ ಆ ಆಡಳಿತ ಮಂಡಳಿ ತನಗೆ ಬೇಕಾದ ರೀತಿಯಲ್ಲಿ ವರ್ತಿಸಬೇಕು ಅಂತ ಅವಕಾಶ ಇರೋದಿಲ್ಲ. ಅದಕ್ಕೆ ಸೊಸೈಟೀಸ್ ರಿಜಿಸ್ಟ್ರಾರ್ ಮಧ್ಯಪ್ರವೇಶಿಸಿ ಆಡಳಿತಾಧಿಕಾರಿಯನ್ನು ನೇಮಿಸಬೇಕು. ಸರ್ಕಾರ ಮಾಡಬೇಕಾದ್ದು ಏನಿಲ್ಲ, ಅದನ್ನ ಆಡಳಿತಾಧಿಕಾರಿನ ನೇಮಿಸೋದನ್ನ ಸೊಸೈಟೀಸ್ ರಿಜಿಸ್ಟ್ರಾರ್ ಮಾಡ್ತಾರೆ. ಅದು ಸ್ವಾಯತ್ತ ಸಂಸ್ಥೆ. ರಾಜ್ಯಾಧ್ಯಕ್ಷನಾಗಿ ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಯಾರ್ಯಾರು ಮನಸ್ಸಾಕ್ಷಿ ಇದೆ, ಯಾರ್ಯಾರು ನಮ್ಮ ಕನ್ನಡದ ಸಾಹಿತ್ಯ ಪರಂಪರೆಯ ಬಗ್ಗೆ ಗೌರವ ಮತ್ತು ಅದರ ವಿವೇಕದ ಬಗ್ಗೆ ತಿಳುವಳಿಕೆ ಇದೆ, ಆ ಜಿಲ್ಲಾಧ್ಯಕ್ಷರು ಸ್ವಯಂ ಚುನಾಯಿತರಾದವರು. ಅವರು ಅಸಹಕಾರ ಚಳವಳಿಯನ್ನು ಆರಂಭಿಸಬೇಕು. ರಾಜ್ಯ ಅಧ್ಯಕ್ಷರಿಂದ ನಿರ್ದೇಶನಗಳ ಪ್ರಕಾರ ಏನೂ ನಾವು ವರ್ತಿಸೋದಿಲ್ಲ ಅಂತ ಯಾಕಂದ್ರೆ ಅದರೊಳಗೆ ನಮ್ಮ ಸಂವಿಧಾನದೊಳಗಡೆ ನಮ್ಗೆ ಅವಕಾಶ ಇದೆ. ಸಾಹಿತ್ಯ ಪರಿಷತ್ನ ನಿಯಮಾವಳಿಯೊಳಗಡೆ ನಮ್ಗೆ ಅವಕಾಶ ಇದೆ. ಯಾಕಂದ್ರೆ ನಾನೂ ಚುನಾಯಿತ, ನೀನು ಚುನಾಯಿತ, ನನ್ನ ಮೇಲಿನವನಲ್ಲ ನೀನು, ನಿನ್ನಿಂದ ನಾನು ನೇಮಕಗೊಂಡವನಲ್ಲ, ನಾನು ಜಿಲ್ಲಾ ಮಟ್ಟಕ್ಕೆ ನನ್ನಷ್ಟಕ್ಕೆ ನಾನು ಸ್ವಾಯತ್ತ. ಆದ್ದರಿಂದ ನಿನ್ನ ಪ್ರಜಾತಾಂತ್ರ ವಿರೋಧಿಯಾಗಿರುವ ಈ ನಿಲುವುಗಳನ್ನ, ಈ ಕಾರ್ಯಕ್ರಮಗಳನ್ನ ನಾನು ಒಪ್ಪುವುದಿಲ್ಲ ಅಂತ ಎಷ್ಟು ಜಿಲ್ಲಾ ಘಟಕಗಳು ಅಸಹಕಾರವನ್ನ ಘೋಷಿಸೋದಕ್ಕೆ ಸಾಧ್ಯ ಇದೆಯೋ ಅಷ್ಟರ ಮಟ್ಟಿಗೆ ನಾವು ಆತನ ಈ ಚೇಷ್ಟೆಗಳನ್ನ ಕಟ್ಟು ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಇದನ್ನ ಏನಾದರೂ ಮಾಡೋದಕ್ಕೆ ಸಾಧ್ಯವಾ? ನಾವು ಇಲ್ಲಿ ಆಲೋಚನೆ ಮಾಡ್ತಾ ಇರೋರು ನಮ್ಮ ಜಿಲ್ಲಾಧ್ಯಕ್ಷರುಗಳನ್ನು, ನಮ್ಮಲ್ಲಿ ಸಾಧ್ಯ ಇರುವ ಜಿಲ್ಲೆಗಳಲ್ಲಿ ಅಧ್ಯಕ್ಷರುಗಳನ್ನು ಸಂಪರ್ಕಿಸಿ ಅವ್ರ ಮುಖಾಂತರವಾಗಿ ಅಸಹಕಾರ ಚಳವಳಿಯನ್ನು ಏನಾದ್ರು ಆರೋಪಿಸೋದಕ್ಕೆ ಸಾಧ್ಯವಾ ಅನ್ನೋದನ್ನ ನೋಡಬೇಕು. ಸ್ವಲ್ಪ ಆತ ಕನ್ನಡದಲ್ಲೇ ಹುಟ್ಟಿ ಕನ್ನಡದ ಸಾಹಿತ್ಯವನ್ನೇ ಓದಿ ಅರ್ತಿರೋನಾದ್ರೆ ವಿವೇಕವನ್ನು ಬೆಳೆಸ್ಕೊಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ನ ಘನತೆಯನ್ನು ಉಳಿಸೋದಕ್ಕೆ ತಾನೂ ಒಬ್ಬ ಮೆಂಬರ್ ಆಗಿ ಪ್ರಯತ್ನ ಪಡಲಿ. ಈ ರೀತಿಯಾಗಿ ಅದನ್ನ ಕತ್ತು ಹಿಸುಕುವ ಕೆಲಸವನ್ನ ಮಾಡೋದು ನಿಲ್ಲಿಸಲಿ ಅಂತ ಆಗ್ರಹಿಸ್ತಿದ್ದೀನಿ. ನನ್ನ ಮಾತು ಮುಗಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.